ಹಾಯ್ ಫ್ರೆಂಡ್ಸ್, ಎಲ್ಲ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ತುಂಬ ಯೂಸ್ ಆಗುತ್ತೆ ಫ್ರೆಂಡ್ಸ್ ನಿಮ್ಮ ಸಪೋರ್ಟ್ ಮಾಡಿದ್ರೆ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಮನೆ ಹತ್ರನೇ ಚಿಕ್ಕದಾಗಿ ಕೈ ತೋಟ ಅಂತ ಹೇಳ್ತಾರೆ ಇದನ್ನು, ಮನೆ ಹತ್ರನೇ ನೋಡಿ ಈ ಥರ ಬೆಳೆಸಿದ್ದೀನಿ. ಯಾಕಂದರೆ ಅಮ್ಮ ತೀರೋದ್ಮೇಲೆ ಇದನ್ನು ನೋಡ್ಕೊಳಕ್ಕೆ ಯಾರೂ ಇದ್ದಿಲ್ಲ, ಅದಕ್ಕೆ ಈ ಥರ ಆಗಿದೆ ಅಷ್ಟೇ. ಚಪಾತಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಚಿಲ್ಕುರೆ ಹಾಕಿದ್ದೆ, ಅದೆಲ್ಲ ಹೊರ್ಟೋಯ್ತು. ಇವಾಗ ಹಾಕಿದ್ದೀನಿ. ಏನಪ್ಪ ಹಾಕಿದ್ದೀನಿ ಅಂದರೆ ಇದಕ್ಕೆ ಚಿಲ್ಕುರಿ ಹಾಕಿದ್ದೀನಿ, ಅದಕ್ಕೆ ಚಪಾತಿ ಸೊಪ್ಪು ಹಾಕಿದ್ದೀನಿ. ಈ ಕಡೆನೂ ಇದು ಹಾಕಿದ್ದೀನಿ ಫ್ರೆಂಡ್ಸ್, ಸಬ್ಬಕ್ಕಿ ಬೀಜ ಹಾಕಿದ್ದೀನಿ. ಇದೆಲ್ಲ ಆದಮೇಲೆ ಇವಾಗ ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ, ಒಂದು ಪಾಟ್ ಇತ್ತು, ತುಳಸಿ ಗಿಡ ಎಲ್ಲ ಹೊರ್ಟೋಗ್ಬಿಟ್ಟಿತ್ತು, ನೀರು ಹಾಕ್ದಿರ ಎಲ್ಲ ಒಣಗೋಗ್ಬಿಟ್ಟಿತ್ತು. ಅದಕ್ಕೇನೆ ಇವಾಗ ತುಳಸಿ ತುಳಸಿ ಗಿಡ ಇಡೋಕ್ಕೆ ಪಾಟು ರೆಡಿ ಮಾಡ್ತಾಯಿದ್ದೀನಿ. ಎಲ್ಲ ಕಲ್ಲೆಲ್ಲ ಇತ್ತಲ್ವ, ಅದೆಲ್ಲ ನಾನು ಕೆಳಗಡೆ ಪಾಟ್ ಒಳಗಡೆ ಹಾಕ್ಕೊತಾಯಿದ್ದೀನಿ. ಯಾಕಂದರೆ ಅಲ್ಲೆಲ್ಲ ಹೋಲಿತ್ತಲ್ವ, ಅದಕ್ಕೆ ಫಸ್ಟ್ ಕಲ್ಲು ಹಾಕ್ಬಿಟ್ಟು ಆಮೇಲೆ ಮಣ್ಣು ಹಾಕಬೇಕು. ಇವಾಗ ನೋಡ್ಬೋದು ನೀವು, ಎಲ್ಲ ಕ್ಲೀನಾಗಿ ಮಣ್ಣು ಪುಡಿ ಮಾಡಿಕೊಂಡು ಇಟ್ಕೊಂಡಿರ್ತೀನಲ್ಲ, ಆ ಮಣ್ಣೆಲ್ಲನೂ ಹಾಕ್ಕೊತಾ ಇದ್ದೀನಿ. ಇವಾಗ ನೀವು ನೋಡ್ತಾ ಇರ್ಬೋದು, ನಾನು ಯಾವ ಥರ ನೋಡ್ಸಿದ್ದೀನೋ ಆ ಥರನೇ ನೀವು ಪಾಟ್ಗಳಿಗೆ ಮಣ್ಣು ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಗಿಡ ಎಲ್ಲ. ಏನೇ ಗಿಡ ಹಾಕಿರಿ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಅಂತ ಹೇಳ್ಕೊ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಥರ ಮಣ್ಣು ಮಾತ್ರ ಪುಡಿ ಪುಡಿ ಇರಬೇಕು, ಧೂಳು ಮಣ್ಣೇ ಇರಬೇಕು ಫ್ರೆಂಡ್ಸ್. ಜಾಸ್ತಿ ಇದು ಕಲ್ಲು ಮಣ್ಣು ಅದೆಲ್ಲ ಹಾಕಕ್ಕೆ ಹೋಗಬೇಡಿ, ಈ ಥರ ಧೂಳು ಮಣ್ಣೇ ಹಾಕಿ ಹಾಕ್ಬಿಟ್ಟು ಎಲ್ಲ ಕ್ಲೀನಾಗಿ ನಾನು ತುಂಬಿಸ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಎಲ್ಲನೂ. ಇವಾಗ ತುಳಸಿ ಗಿಡಕ್ಕೆ ನಿಮಗೆ ಪಾಟ್ ಹೆಂಗೆ ರೆಡಿ ಮಾಡಬೇಕು ಅಂತ ಹೇಳ್ಕೊಟ್ಟೆ. ಇದು ಬಿಂದಿಗೆ ಮುರಿದೋಗಿತ್ತು, ಅದನ್ನು ವೇಸ್ಟ್ ಮಾಡಬಾರ್ದಂತ ಅದಕ್ಕೂ ಮುಣ್ ಮಣ್ಣು ತುಂಬಿಸಿ ಇಟ್ಕೊಂಡಿದ್ದೀನಿ. ಈ ಕಡೆ ಚಿಕ್ಕದಾಗಿ ಇನ್ನೊಂದು ಪಾಟ್ಗೂ ಮಣ್ಣು ತುಂಬಿಸಿ ಇಟ್ಕೊಂಡಿದ್ದೀನಿ, ಗಿಡ ಉಣೋಣ ಅಂತ ಹೇಳ್ಬಿಟ್ಟು. ಇವಾಗೆಲ್ಲ ನಾನು ಮಣ್ಣೆಲ್ಲ ಫಿಲ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಬೇಕು, ಯಾಕಂದರೆ ಆ ಮಣ್ಣೆಲ್ಲ ತ್ಯಾವ ಆಗಬೇಕಲ್ವ, ಅದಕ್ಕೇನೆ ಅದೆಲ್ಲ ಕ್ಲೀನಾಗಿ ಹೋಗ್ಬಿಡುತ್ತೆ ನೀರೆಲ್ಲ, ಅದ್ರ ಒಳಗಡೆನೇ ಹೋಗ್ಬಿಡುತ್ತೆ. ಇವಾಗ ನೀವು ನೋಡ್ತಾ ಇರ್ಬೋದು, ಒಂದು ಕಡ್ಡಿ ಎತ್ಕೊಂಡು ಚಿಕ್ಕದಾಗಿ ಒಂದು ಹೋಲ್ ಮಾಡ್ಕೊತಿದ್ದೀನಿ, ಯಾಕೆಂದರೆ ತುಳಸಿ ಗಿಡ ಇಡೋಕ್ಕೆ. ಆಮೇಲೆ ಕಡ್ಡಿಯನ್ನ ಎತ್ಕೊಳ್ಳಿ, ಏನಾನ ಎತ್ಕೊಳ್ಳಿ, ನಾನು ಇದು ಎತ್ಕೊಂಡಿದ್ದೀನಿ, ಪ್ಲಾಸ್ಟಿಕ್ ಇದ್ರದ್ದು ಎತ್ಕೊಂಡಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ತುಳಸಿ ಗಿಡ ಕಿತ್ಕೊಂಬಂದಿದ್ದೆ ನಮ್ಮ ಅಕ್ಕ ಮನೆ ಹತ್ರ, ಅದನ್ನು ನಾನು ಇಡ್ತಾಯಿದ್ದೀನಿ. ಇವಾಗ ನೀವು ನೋಡ್ಬೋದು, ಇಟ್ಮೇಲೆ ಸ್ವಲ್ಪ ನೀರು ಹಾಕಬೇಕು, ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ, ಫಸ್ಟೇ ನೀರು ಹಾಕ್ತಿದ್ದೀರಲ್ವ ಅದಕ್ಕೇನೆ. ಈ ಕಡೆ ಬಂದು ಬಂದರೆ ಅದಕ್ಕೂ ಸ್ವಲ್ಪ ಹಳ್ಳ ಥರ ಇದು ಮಾಡ್ತಾಯಿದ್ದೀನಿ, ಯಾಕಂದರೆ ಪನ್ನೀರ್ ಪನ್ನೀರ್ ಸೊಪ್ಪು ಗಿಡ ಇಡಬೇಕಾಗಿತ್ತು, ಅದಕ್ಕೇನೆ ಪನ್ನೀರ್ ಗಿಡ ಸೊಪ್ಪು ಅಲ್ಲಿ ನಮ್ಮ ಫ್ರೆಂಡ್ ಮನೆ ಹತ್ರ ಕಿತ್ಕೊಂಬಂದಿದ್ದೆ ನಾನು. ಅದೂ ಕಡ್ಡಿ ಎಲ್ಲನೂ ಸ್ವಲ್ಪ ಸೊಪ್ಪಿದ್ರೆ ಸಾಕು ಫ್ರೆಂಡ್ಸ್, ನರ್ಸರಿಯಲ್ಲೇ ಈಸ್ಕೊಂಬಂದು ಇಕ್ಕಬೇಕು ಅಂತ ಏನೂ ಇಲ್ಲ. ಈ ಥರ ಬಲ್ತಿರಬೇಕು ಕಡ್ಡಿ, ಬಲ್ತಿದ್ರೆ ಚೆನ್ನಾಗಿ ಬರುತ್ತೆ. ನಿಮಗೆ ನೋಡಿಸ್ತೀನಿ ಫ್ರೆಂಡ್ಸ್. ಅದೆಲ್ಲ ಸ್ವಲ್ಪ ಚಿಗುರಿದ ಮೇಲೆ ನೀವು ನೋಡ್ತಾ ಇರ್ಬೋದು ಎಷ್ಟು ಕ್ಲೀನಾಗಿ ಸ್ವಲ್ಪ ಹಳ್ಳ ಮಾಡಿಬಿಟ್ಟು ಎಲ್ಲ ಉಣಿದ್ದೀನಿ, ಇಕ್ಕಿದ್ದೀನಿ. ಇಟ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡೆ. ನೀರು ಹಾಕ್ಕೊಂಮೇಲೆ ಇದು ಚಿಕ್ಕ ಪಾಟ್ ಇತ್ತಲ್ವ, ಅದಕ್ಕೂ ಸ್ವಲ್ಪ ಜಾಸ್ತಿನೇ ಹೋಲ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಅದು ಮನಿ ಪ್ಲ್ಯಾಂಟ್ ಇತ್ತು ಮನೆಯಲ್ಲಿ, ಅದನ್ನು ಮನೇಲಿ ಏನೂ ಇಡಬಾರ್ದು ಅಂತ ಹೇಳಿದರು. ಅದಕ್ಕೇನೆ ಸರಿ ಯಾಕೆ ಮಣ್ಣಲ್ಲೇ ಬೆಳೆಸೋಣ, ನೀರಲ್ಲಿಟ್ಟಿದ್ದೆ ಇಷ್ಟು ದಿನದಿಂದ, ಇವಾಗ ಮಣ್ಣಲ್ಲಿ ಬೆಳೆಸೋಣ ಅಂತ ಹೇಳ್ಬಿಟ್ಟು ಇವಾಗ ನೋಡ್ಬೋದು ಎಷ್ಟು ಚೆನ್ನಾಗಿ ಬೇರು ಬಂದಿತ್ತು. ಯಾರೋ ಹಿಂಗೆ ಹೇಳಿದ್ರು ಮನೇಲಿ ಬೆಳೆಸ್ಬಾರ್ದು ಅಂತ, ನನಗೂ ಗೊತ್ತಿಲ್ಲ. ಒಂದು ಕಮೆಂಟ್ ಹಾಕಿ ಬೆಳೆಸ್ಬೋದಾ ಬೆಳೆಸ್ಬಾರ್ದಾ ಅಂತ ನನಗೆ ಗೊತ್ತಿಲ್ಲ. ಅದಕ್ಕೆ ಇವಾಗ ಮಣ್ಣಲ್ಲಿ ಹಾಕಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಅದಕ್ಕೂ ಸ್ವಲ್ಪ ನೀರು ಹಾಕ್ಕೊತೀನಿ ಕ್ಲೀನಾಗಿ. ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಬೇಕು ಫ್ರೆಂಡ್ಸ್, ಜಾಸ್ತಿ ನೀರು ಹಾಕಿದ್ರೆ ಗಿಡ ಕೊಳ್ತೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೇನೆ ಇನ್ನು ನಿಮಗೆಲ್ಲನೂ ಇನ್ನೂ ಅಪ್ಡೇಟ್ ಕೊಡ್ತಾ ಇರ್ತೀನಿ, ನೀವು ನೋಡ್ತಾ ಇರ್ಬೋದು. ಇವಾಗ ನೋಡಿ ಅದು ಚಿಲ್ಕುರೆ ಚೆಲ್ಲಿದ್ನಲ್ಲ, ಅದು ಬಿಸಿಲಿಗೆ ಚೆನ್ನಾಗಿ ಬಂದಿಲ್ಲ. ಅದಕ್ಕೇನೆ ಇವಾಗ ಸಬ್ಬಕ್ಕಿ ಬೀಜ ಹಾಕಿದ್ದೀನಿ, ಹಾಕ್ಕೊಳ್ತಾ ಇದ್ದೀನಿ. ಒಂದು ಬೀಜ ಎಕ್ಸ್ಟ್ರಾನೇ ಹಾಕಿ, ಯಾಕಂದರೆ ಇವಾಗ ಬಿಸಿಲುಗಾಲ ಅಲ್ವಾ, ಅದಕ್ಕೆ ಒಣಗೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೇನೆ ನಾನು ಹೇಳ್ತಾಯಿದ್ದೀನಿ ಇವಾಗ ಒಂದು ಎಕ್ಸ್ಟ್ರಾನೇ ಹಾಕ್ಕೊಳ್ಳಿ ಬೀಜನ. ಇವಾಗ ಹಾಕೊಂಮೇಲೆ ಒಂದು ಕಡ್ಡಿಯಲ್ಲಿ ಕದಲಿಸ್ಕೊಡ್ತಾಯಿದ್ದೀನಿ. ಬೇರೆಯವರೆಲ್ಲ ಅದಕ್ಕೆಲ್ಲ ಮಣ್ಣು ಹಾಕ್ತಾರೆ, ನಾನು ಆ ಥರ ಎಲ್ಲ ಹಾಕಲ್ಲ. ಈ ಥರ ನೋಡಿ ಬೀಜ ಹಾಕಿದ್ಮೇಲೆ ಸ್ವಲ್ಪ ಕದಲಿಸ್ಕೊಡ್ಬೇಕು, ಆ ಮಣ್ಣೆಲ್ಲ ಎಬ್ಬಿಸ್ಕೊಡ್ಬೇಕು. ಯಾಕಂದರೆ ಆ ಮಣ್ಣಲ್ಲಿ ಹೋಗಿ ಬೀಜ ಎಲ್ಲ ಕುತ್ಕೊಳುತ್ತೆ. ನೀರು ಹಾಕಿದ್ರೂ ಅಲ್ಲೇ ಇರುತ್ತೆ. ಇವಾಗ ಮಣ್ಣು ಹಾಕಿದ್ರೆ ಎಲ್ಲ ಮೇಲೆ ಬಂದ್ಬಿಡುತ್ತೆ. ಅದಕ್ಕೆ ಈ ಥರ ಒಂದು ಕಡ್ಡಿ ಎತ್ಕೊಂಡು ಮಣ್ಣೆಲ್ಲ ಕೆದಕಿ ಕೊಡಬೇಕು. ಕೆದಕಿ ಕೊಟ್ಟರೆ ಆ ಬೀಜ ಎಲ್ಲನೂ ಸ್ವಲ್ಪ ಬೀಜ ಮೇಲೆ ಮಣ್ಣು ಬೀಳುತ್ತೆ. ನಾವೇ ಸಪ್ರೇಟಾಗಿ ಮಣ್ಣು ಹಾಕಿದ್ರೆ ಅದು ಸ ಚೆನ್ನಾಗಿ ಬರಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೋಡಿದ್ರೆ ಸ್ವಲ್ಪ ಜಾಗ ಇತ್ತು, ಶಾಮಂತಿ ಅದೆಲ್ಲ ಇಟ್ಟಿದ್ನಲ್ವ, ಅದಕ್ಕೇನೆ ಯಾಕೆ ಖಾಲಿ ಬಿಡಬೇಕು ಅಂತ ಹೇಳ್ಬಿಟ್ಟು ಚಕತಿ ಬೀಜ ಇತ್ತು ಮನೆಯಲ್ಲಿ, ಅದನ್ನೇನೆ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಅದನ್ನು ಸ್ವಲ್ಪ ಕೆದಕ್ ಕೊಡ್ತೀನಿ, ನೀವು ನೋಡ್ಬೋದು. ಸ್ವಲ್ಪ ಕೆದಕ್ ಕೊಡಿ ಸಾಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಈ ಥರನೇ ಸಪೋರ್ಟ್ ಮಾಡ್ತಾರ್ರಿ ಪ್ಲೀಸ್. ನಿಮ್ಮ ಸಪೋರ್ಟ್ ತುಂಬ ಯೂಸ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. Bye friends.